ನಾಯಕನಹಟ್ಟಿ ಪಟ್ಟಣದ ಬಸ್ ನಿಲ್ದಾಣವನ್ನು ನಿರ್ಮಿಸುವಂತೆ ಕರ್ನಾಟಕ ರಾಜ್ಯದ ರೈತ ಸಂಘ ಹಸಿರು ಸೇನೆ ಹೋಬಳಿಯ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಅವರು ಒತ್ತಾಯಿಸಿದರು. ಹೌದು, ಮಧ್ಯ ಕರ್ನಾಟಕದ ಪವಾಡ ಪುರುಷ ಗುರು ತಿಪ್ಪೇರುದ್ರಸ್ವಾಮಿಯ ಪುಣ್ಯಕ್ಷೇತ್ರದಲ್ಲಿ ಬಸ್ ನಿಲ್ದಾಣವನ್ನ ನಿರ್ಮಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಒತ್ತಾಯಿಸಿದರು. ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಪುಣ್ಯಕ್ಷೇತ್ರದಲ್ಲಿ ದಿನ ಬೆಳಗಾದರೂ ಸಾವಿರಾರು ಭಕ್ತರು ಪಟ್ಟಣಕ್ಕೆ ಭೇಟಿ ನೀಡಿ ಸ್ವಾಮಿಯ ಆಶೀರ್ವಾದ ಪಡಿತಾರೆ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10:30ರವರೆಗೆ ಬಸ್ಗಳು ಸಂಚರಿಸ್ತವೆ. ಆದರೆ ಪಟ್ಟಣದಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣ ಇಲ್ಲಿರೋದ್ರಿಂದ ಬಿಸಿಲು, ಮಳೆ, ಗಾಳಿ ಎನ್ನದೇ ಬೀದಿಯಲ್ಲಿಯೇ ನಿಂತು ಬಸ್ ಬರುವ ತನಕ ಕಾಯುವ ಪರಿಸ್ಥಿತಿ ಪ್ರಯಾಣಿಕರದಾಗಿದೆ. ಆದ್ರಿಂದ ಪಟ್ಟಣದಲ್ಲಿ ಶೀಘ್ರವಾಗಿ ಬಸ್ ನಿಲ್ದಾಣವನ್ನ ನಿರ್ವಹಿಸಬೇಕಂತ ಆಗ್ರಹಿಸಿದ್ರು. ಚಳ್ಳಕೆರೆ, ಜಗಳೂರು, ದಾವಣಗೆರೆ ಪಟ್ಟಣಗಳಿಗೆ ಸಾರಿಗೆ ಇಲಾಖೆಯಿಂದ ಬಸ್ಗಳನ್ನ ಒದಗಿಸಬೇಕಂತ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿಕೊಂಡ್ರು. Harish, NKSTV4 news bureau, Chitradurga.
Nayakanahatti ಹೋಬಳಿ ಪುಣ್ಯಕ್ಷೇತ್ರ ಇದು ನಾಯಕನಹಟ್ಟಿ. ಬಹಳ ದಿನದಿಂದಲೂ ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ. ಬಹಳ ಬೇರೆ ಕಡೆಯಿಂದ ಬರ್ತಕ್ಕಂತ ಪ್ರವಾಸ ಬಂದಿರತಕ್ಕಂತ ಎಲ್ಲ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರತಕ್ಕಂಥವ್ರಿಗೆ ಬಹಳ ಪರದಾಟ ಆಗುತ್ತೆ. ಅದರಿಂದ ಶೀಘ್ರ ಈ ಸಂಬಂಧಪಟ್ಟ ಶಾಸಕರು ಹಾಗೂ ಸಂಸದರು ಈ ಒಂದು ಬಸ್ ಸ್ಟ್ಯಾಂಡ್ ಅತಿ ಶೀಘ್ರದಲ್ಲೇ ನೆರವೇರಿಸ್ಕೊಡ್ಬೇಕು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮಾನ್ಯ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಪ್ರತಿದಿನ ಸುಮಾರು ಸಾವಿರಾರು ಜನಗಳು ನಾಯಕನಹಟ್ಟಿಗೆ ಬಂದು ಹೋಗುವಂತ ಒಂದು ಪುಣ್ಯಕ್ಷೇತ್ರವಾಗಿರುವಂತ ಈ ನಾಯಕನಹಟ್ಟಿಯಲ್ಲಿ ಸರಿಯಾದ ಒಂದು ಬಸ್ ವ್ಯವಸ್ಥೆ ಆಗ್ಲಿ, ಬಸ್ ನಿಲ್ದಾಣ ಆಗ್ಲಿ ಹಾಗೂ ಯಾವುದೇ ತರಹದ ಪ್ರಯಾಣಿಕರಿಗೆ ಇಲ್ಲಿ ಸೌಲಭ್ಯ ಇರೋದಿಲ್ಲ. ಕುಡಿಯೋ ನೀರಿಂದಾಗಿರ್ಲಿ ಆಗ್ಲೂ ಬಸ್ ಸ್ಟ್ಯಾಂಡ್ ಆಗಿರ್ಲಿ, ಯಾವುದೇ ತರಹದ ಬಸ್ ನಿಲ್ದಾಣ ಇಲ್ದಿರದ ಕಾರಣ ಅತಿ ಶೀಘ್ರವಾಗಿ ನಾಯಕನಹಟ್ಟಿಯಲ್ಲಿ ಬಸ್ ನಿಲ್ದಾಣ ಆಗ್ಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಅಧ್ಯಕ್ಷನಾದ ಡಾಕ್ಟರ್ ನಾಗರಾಜ್ ಮೀಸೆ ಆದ ನಾನು ಆಗ್ರಹಿಸ್ತಾ ಇದ್ದೀನಿ. ಈಗ ಇದು ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಪ್ರದೇಶ ಆಗಿರೋದ್ರಿಂದ ಸುತ್ತಮುತ್ತ ಹಳ್ಳಿಗಳನ್ನು ಪ್ರತಿದಿನ ನಾಯಕನಹಟ್ಟಿಗೆ ಬಂದು ಹೋಗಂತ ಒಂದು ವ್ಯವಸ್ಥೆ ಇರ್ತದೆ. ಆದ್ರೆ ಇಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆದ ಗೌರ್ಮೆಂಟ್ ಬಸ್ಗಳು ಯಾವುದೇ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. ಇಲ್ಲಿ ಚಳ್ಳಕೆರೆ ಟು ದಾವಣಗೆರೆಗೆ ಒಂದು ನಿರ್ದಿಷ್ಟವಾದಂತ ಸಮಯಗಳಲ್ಲಿ ಸರ್ಕಾರಿ ಬಸ್ಗಳನ್ನು ಬಿಡಬೇಕಂತಂದು ನಾನು ಸಂಬಂಧಪಟ್ಟಂತ ಇಲಾಖೆಯವರಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ಇಲಾಖೆಯವರು ಈ ನಮ್ಮ ನಾಯಕನಹಟ್ಟಿಯಲ್ಲಿ ಸಮಸ್ಯೆಗಳ ಸರಮಾಲೆಯಿಂದ ತುಂಬಿಕೊಂಡಿದೆ. ಹಾಗಾಗಿ ಪ್ರತಿದಿನ ಬರುವಂತ ಪ್ರಯಾಣಿಕರಲ್ಲಿ ಒಂದು ಗೊಂದಲ ಉಂಟಾಗುವುದೇನೆಂದ್ರೆ ಬಸ್ ನಿಲ್ದಾಣ ಇಲ್ಲಿ ಮುಖ್ಯವಾಗಿ ಬಸ್ ನಿಲ್ದಾಣ ಆಗ್ಬೇಕಾಗಿದೆ. ದಯವಿಟ್ಟು ಸಂಬಂಧಪಟ್ಟಂತ ಇಲಾಖೆ ಇದಕ್ಕೆ ಗಮನ ಹರಿಸಿ, ನಮ್ಮ ಮಾನ್ಯ ಶಾಸಕರು, ಸಂಸದರು ಹಾಗೂ ಇನ್ನಿತರ ರಾಜಕಾರಣಿ ಮುಖಂಡರುಗಳೆಲ್ಲ ಇದರ ಮೇಲೆ ಗಮನ ಹರಿಸಿ, ಇದು ಬಹಳ ದಿನಗಳ ಒಂದು ಬೇಡಿಕೆ ಆಗಿರೋದ್ರಿಂದ ಇದು ಅತಿ ಶೀಘ್ರವಾಗಿ ಆಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.